ಧನ್ಯವಾದಗಳು. ನಿಮ್ಮ ಪ್ರಶ್ನೆಗಳೇನಾದ್ರು ಇದ್ರೆ ಕೇಳಬಹುದು. ಚೈತನ್ಯ ಅವರು ಒಂದು ಪ್ರಶ್ನೆಯನ್ನ ಕೇಳಿದರೆ ಅದನ್ನ ತಗೊಳ್ಳೋದಾದ್ರೆ, ಬೇರೆಯವ್ರಿಗೆ ಅರ್ಥ ಆಗ್ಲಿಕ್ಕೆ ಕೇಳಿದ್ರೆ, ಅಪೌರುಷೇಯ ಅಂದ್ರೆ ಏನು ಅಂತ ಕೇಳಿದ್ರೆ, ಅಪೌರುಷೇಯ ಅನ್ನುವಂಥ ಪದನ ಬಿಡಿಸ್ತಾ ಹೋದ್ರೆ ಬಿಡೋಣ. ಪೌರುಷೇಯ, ಪೌರುಷೇಯದಲ್ಲೂ ಅರ್ಧ ಮಾಡೋಣ, ಪೌರುಷ ಅಂತ. ಅದರಲ್ಲೂ ಸ್ವಲ್ಪ ತೆಗೆದ್ರೆ ಪುರುಷ ಅಂತ. ಪುರುಷ ಅಂದ್ರೆ ದಯವಿಟ್ಟು ಇಲ್ಲಿ ಗಂಡು ಅಂತ ಅನ್ಕೋಬೇಡಿ, ಯಾಕಂದ್ರೆ ಕನ್ನಡದಲ್ಲಿ ಪುರುಷ ಅಂದ ತಕ್ಷಣ ಗಂಡು ಅಂತ ಆಗುತ್ತೆ. ಆದ್ರೆ ಸಂಸ್ಕೃತದಲ್ಲಿ ಬಂದಾಗ ಪುರುಷ ಅಂತ ಅಂದಾಗ ವ್ಯಕ್ತಿ, ಮನುಷ್ಯ, ಮಾನವ ಅಂತ. ಅದಂದ್ರೆ Purusharthas ಅಂತ, ಬರೀ ಗಂಡಸರಿಗೆ ಅಂತಲ್ಲ. ಸೊ ಪುರುಷ ಅಂದ್ರೆ ಮನುಷ್ಯ ಅಂತ, ಪೌರುಷ ಅಂದ್ರೆ ಮನುಷ್ಯನ ಶಕ್ತಿ ಅಂತ, ಪೌರುಷೇಯ ಅಂದ್ರೆ ಮನುಷ್ಯನ ಶಕ್ತಿಯನ್ನ ಬಳಸಿ ಮಾಡಿದಂಥ ಒಂದು ಕ್ರಿಯೆ ಅಂತ. ಅಪೌರುಷೇಯ ಅಂದ್ರೆ ಮನುಷ್ಯನ ಶಕ್ತಿಯನ್ನ ಅವಲಂಬಿಸಿ ಮಾಡದ ಕ್ರಿಯೆ ಅಂತ. ತುಂಬಾ ಟೆಕ್ನಿಕಲ್ ಆಯ್ತು. ಈಗ ಅದು ಹೇಳೋದಾದ್ರೆ ವಿಚಾರವನ್ನ, ಪೌರುಷೇಯ ಅಂತಂದ್ರೆ ಶಂಕರಾಚಾರ್ಯರು ಬರೆದಿದಾರಲ್ಲ ಈ ಗ್ರಂಥ, ಇದು ಪೌರುಷೇಯ ಗ್ರಂಥ. ಅಂದ್ರೆ ಅವರು ತಮ್ಮ ಬುದ್ಧಿಯನ್ನ ಉಪಯೋಗಿಸಿ ಏನಿರ್ಬೇಕು ಏನಿರ್ಬಾರ್ದು ಅಂತ ಯೋಚನೆ ಮಾಡಿ, ಇದು ಹಾಕಿದ್ರು ಒಳ್ಳೇದು ಅಂತೆಲ್ಲ ಮಾಡಿ ಕ್ಲೀನ್ ಆಗಿ ಬರೆದ್ರು. ಇದು ಪೌರುಷೇಯ, ನನ್ನ ಬುದ್ಧಿಯನ್ನ ಉಪಯೋಗಿಸುವಂಥದ್ದು. ನಾನು ಯಾವುದೋ ಒಂದು ಕೆಲಸವನ್ನ ಮಾಡ್ತೀನಿ. ಈಗ ನಾನು ಯಾವುದೋ ಒಂದು ಉದಾಹರಣೆಗೆ, ನಮ್ಮ ಮನೇಲಿ ಇವತ್ತು ನಾನು ಪಾಯಸವನ್ನ ಮಾಡ್ಬೇಕು. ಪಾಯಸ ಮಾಡ್ಬೇಕು, ಯಾವ ಪಾಯಸ ಮಾಡ್ಬೇಕು ನಾನು ಯೋಚನೆ ಮಾಡ್ತೀನಿ. ಪಾಯಸಕ್ಕೆ ಯಾವ್ಯಾವ ಉಪಕರಣಗಳನ್ನು ಉಪಯೋಗಿಸ್ಬೇಕು, ಯಾವ್ಯಾವ ವಸ್ತುಗಳನ್ನ ತರಬೇಕು, ಅದನ್ನೆಲ್ಲವನ್ನ ನಾನು ತರ್ತೀನಿ, ನಾನೇ ಉಪಯೋಗಿಸ್ತೀನಿ, ಎಲ್ಲ ಬುದ್ಧಿಯನ್ನು ಉಪಯೋಗಿಸ್ತೀನಿ. ಮಾಡೋದು ನಾನೇ, ಯಾವ ರೀತಿ ಮಾಡ್ಬೇಕು ಎಲ್ಲವನ್ನ ನಾನು. ಇದು ಪೌರುಷೇಯ. ಅಪೌರುಷೇಯ ಅಂದ್ರೆ ನನ್ನ ಬುದ್ಧಿಯಾಗ್ಲಿ ನನ್ನ ಒಂದು ಉಪಕರಣಗಳಾಗ್ಲಿ ಯಾವುದೂ ಬರೋದಿಲ್ಲ. ಸತ್ಯ ಇರುತ್ತೆ, ಅದನ್ನ ಹೇಳೋದು. ಉದಾಹರಣೆ ಹೇಳ್ತೀನಿ ನಿಮ್ಗೆ, ಎರಡು ಉದಾಹರಣೆಗಳನ್ನು ಕೊಡ್ತೀನಿ. ಒಂದಾಗ್ಲೇ ಹೇಳಿದೆ, ಅದನ್ನ ಒಂದ್ಸರಿ ಡೀಟೇಲ್ ಆಗಿ ಹೇಳಿದ್ರೆ, ಗ್ರಾವಿಟಿ ಅನ್ನುವಂಥದ್ದು, ಗುರುತ್ವಾಕರ್ಷಣೆ ಅನ್ನುವಂಥದ್ದು ಯಾವಾಗ್ಲೂ ಇತ್ತು, ಯಾವಾಗ್ಲೂ ಇತ್ತು. ಅದನ್ನ ನ್ಯೂಟನ್ ಆಪಲ್ ತನ್ನ ತಲೆಯ ಮೇಲೆ ಬಿದ್ದಾಗ ಅವನು ಹೊಳಿತು, ಓ ನನಗೆ ಗ್ರಾವಿಟೇಷನ್ ಗೊತ್ತಾಯ್ತು. ಅದಕ್ಕಿಂತ 300-400 ವರ್ಷದ ಹಿಂದೆ ಭಾರತದಲ್ಲಿ ಭಾಸ್ಕರಾಚಾರ್ಯನಿಗೆ ಹೊಳೆದಿತ್ತು, ಇರ್ಲಿ ಆ ವಿಚಾರ. ಸೊ ಇಲ್ಲಿ ಯಾವಾಗ ಅವನಿಗೆ ಒಂದ ಭಾಸ್ಕರಾಚಾರ್ಯರಿಗೆ ಆಗ್ಲಿ ಅಥವಾ ನ್ಯೂಟನ್ಗೆ ಆಗ್ಲಿ ಆ ಗುರುತ್ವಾಕರ್ಷಣೆ ಅಥವಾ ಗ್ರಾವಿಟಿಯನ್ನ ಕಂಡುಹಿಡಿದ್ರು, ಅವತ್ತಿಂದ ಗ್ರಾವಿಟಿ ಬಂತ ಅಥವಾ ಗ್ರಾವಿಟಿ ಮುಂಚೆನೆ ಇತ್ತ? ಗ್ರಾವಿಟಿ ಮುಂಚೆನೆ ಇತ್ತು. ಆದ್ರೆ ಆ ಜ್ಞಾನ, ಗ್ರಾವಿಟಿಯ ಜ್ಞಾನ ಹೊರ ಬಂದಿದ್ದು ಆಗ. ಗ್ರಾವಿಟಿ ಯಾವಾಗ್ಲೂ ಇದ್ದೇ ಇತ್ತು. ಗ್ರಾವಿಟಿಯ ಜ್ಞಾನವನ್ನ ಡಿಸ್ಕವರ್, ಇಂಗ್ಲಿಷ್ ನಲ್ಲಿ ಪದ ತುಂಬಾ ಒಳ್ಳೆ ಪದ, ಡಿಸ್ಕವರಿ ಅಂದ್ರೆ ಕವರ್ ಆಗಿತ್ತು, I discovered, open, ಇದು ಡಿಸ್ಕವರ್. ಇನ್ನೊಂದು ಉದಾಹರಣೆ ಇತ್ತು. ನೀವೆಲ್ಲ FM ಕೇಳಿರ್ತೀರ. FM ನಲ್ಲಿ 101.3, 97.8 ಈ ತರ ಬೇರೆ ಬೇರೆ ಚಾನೆಲ್ಸ್ಗಳಿದೆ. ನೀವು ಆ ಚಾನೆಲ್ಗಳನ್ನ ಬಿಟ್ಟು ಬೇರೆ ಯಾವುದೇ ಫ್ರೀಕ್ವೆನ್ಸಿಗೆ ಹೋದ್ರು ಅಂತ ಡಿಸ್ಟರ್ಬೆನ್ಸ್ ಸೌಂಡ್ ಬರುತ್ತೆ. ಯಾವಾಗ ನೀವು ಆ ಚಾನೆಲ್ ನ ಎಕ್ಸಾಕ್ಟ್ ಗೆ ಮಾಡ್ತೀರಾ, ಆಗ ಕರೆಕ್ಟ್ ಆಗಿ ಆ ಒಂದು ಶಬ್ದವನ್ನ, ಆ ಒಂದು ಗಾನವನ್ನ, ಆ ಒಂದು ಪ್ರೋಗ್ರಾಮ್ ನ ಆಲಿಸಬಹುದು. ಪ್ರೋಗ್ರಾಮ್ ಇತ್ತ? ಇತ್ತು. ನಾನು ಯಾವಾಗ ಅದಕ್ಕೆ ಟ್ಯೂನ್ ಮಾಡ್ಕೊಂಡೋ ಆಗ ಅದು ಬರೀಲಿಕ್ಕೆ ಶುರುವಾಯ್ತು. ಹಾಗೆ ಹಾಗೆ ಈ ವೇದ ಅನ್ನುವಂಥದ್ದು ಅಪೌರುಷೇಯ ಅಂತಂದ್ರೆ ವೇದದಲ್ಲಿರುವಂತಹ ಜ್ಞಾನವನ್ನ ಯಾರೂ ಬರೀಲಿಲ್ಲ, ಯಾರು ಯೋಚನೆ ಮಾಡಿ ಕೂರ್ಲಿಲ್ಲ, ಆ ಜ್ಞಾನ ಸದಾ ಇತ್ತು. ಆದರೆ ಈ ಋಷಿಗಳು ಅಂತ ಯಾರಿರ್ತಾರೆ ಅವರು ತಮ್ಮ ಟ್ರೆಡಿಷನ್ ಹೇಳುವಂತಹ ವಿಚಾರದಲ್ಲಿ, ಅಂದ್ರೆ ಅವರ ಮೆಡಿಟೇಷನ್ ಅಲ್ಲಿ ಅಥವಾ ಅವರು ಕಲಿತಾ ಇದ್ದಾಗ ಮೆಡಿಟೇಷನ್ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದಿಲ್ಲ, ಗುರುಗಳು ಏನು ಹೇಳ್ಕೊಟ್ಟಿರ್ತಾರೋ ಅದನ್ನ ಚಿಂತನೆ ಮಾಡ್ತಾ ಮಾಡ್ತಾ, ಹೇಗೆ ನ್ಯೂಟನ್ ಗ್ರಾವಿಟಿ ಏನು ಅಂತ ಏನು ಅಂತ ಯೋಚನೆ ಮಾಡ್ತಾ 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 ಹೊಳಿತೋ ಹಾಗೆ ಹಾಗೆ ಇವರು ತಮ್ಮ ಗುರುಗಳಿಂದ ಕಲ್ತಿದ್ದನ್ನ ಯಾವಾಗ ಯೋಚನೆ ಮಾಡ್ತಾ ಮಾಡ್ತಾ ಇದ್ರ ನಿಷ್ಕರ್ಷ ಏನಿದ್ರು, ನಿಜವಾದ ಸತ್ಯ ಏನು ಅಂತ ಅನ್ಕೊಂಡ್ರು, ಹೊಳಿತು ಅಷ್ಟೇ. ಜ್ಞಾನ ಇತ್ತು, ಹೊಳಿತು, ಹೊರಗ್ ಪ್ರಕಾಶ ಆಯ್ತು. ಸೊ ಅದನ್ನ ಅಪೌರುಷೇಯ ಅಂತ. ಅಪೌರುಷೇಯ ಅಂದ್ರೆ ಮನುಷ್ಯನ ಒಂದು ಇಂಟರ್ಫೆರೆನ್ಸ್ ಇಲ್ಲದೆ, ಬುದ್ಧಿಯ ಇಂಟರ್ಫೆರೆನ್ಸ್ ಇಲ್ಲದೆ ಅದೇ ಬಂದಿರುವಂತಹ ಗ್ರಂಥ. ಯಾವುದೇ ಆಗಲಿ, ಯಾವುದೇ ಡಿಸ್ಕವರಿ ಆಗಲಿ, ಅದೆಲ್ಲವೂ ಕೂಡ ಹಾಗೆ. ಹಾಗೆ ಜ್ಞಾನವೂ ಕೂಡ ಯಾವಾಗ್ಲೂ ಇರುವಂಥದ್ದು, ಅದನ್ನ ಜನರಿಗೆ ಕೊಟ್ಟಂಥದ್ದು ಋಷಿಗಳು. ಅದಕ್ಕೆ ಮಂತ್ರದ್ರಷ್ಟಾರ. ಧನ್ಯವಾದ. ಮುಂದಿನ ಪ್ರಶ್ನೆ ಯಾರಿಗಾರು ಇದ್ರೆ ಹ್ಯಾಂಡ್ಸ್ ರೇಸ್ ಮಾಡಬಹುದು, ಅಥವಾ ಟೈಪ್ ಮಾಡಿ ಕೇಳ್ಬಹುದು, ಅಥವಾ ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಬಂದಿದ್ರೆ ಪ್ರದೀಪ್ ಸರ್ ಅಥವಾ ಸ್ನೇಹ ಮೇಡಮ್ ಕೂಡ ಕೇಳಬಹುದು.
ನಮಸ್ತೆ ಸರ್.
ಮತ್ತೆ
ಗ್ರೂಪ್ ಅಲ್ಲಿ ಆರ್ತಿ ಕಲಂಗಿರಿ ಅನ್ನುವಂಥವ್ರು ಕೇಳಿದ್ದಾರೆ ಪ್ರಶ್ನೆಯನ್ನ. ಪ್ರಮಾಣದಲ್ಲಿ ಬರುವ ಅಬಾಧಿತ ಅನ್ನುವಂಥದರ ಅರ್ಥವನ್ನ ಇನ್ನೊಂದ್ಸಲ ಹೇಳಿ ಅಂತ ಕೇಳಿದ್ದಾರೆ.
ಪ್ರಮಾಣಗಳು ಅಂತ ಬಂದಾಗ ನಾಲ್ಕು ವಿಚಾರ ಬಂತು. ಅನಧಿಗತ, ಅನಧಿಗತ ಅಂದ್ರೆ ನ್ಯೂ ನಾಲೆಜ್, ಹೊಸ ನಾಲೆಜ್, ಬೇರೆದ್ರಿಂದ ಪಡೀಲಿಕ್ಕಾಗಬಾರ್ದು ಅಂತ. ಅಬಾಧಿತ ಹೇಳ್ತೀನಿ. ಅಸಂದಿಗ್ಧ, ಅಸಂದಿಗ್ಧ ಅಂದ್ರೆ ಕನ್ಫ್ಯೂಷನ್ ಇರಬಾರ್ದು, ಡೌಟ್ಲೆಸ್ ಆಗಿರ್ಬೇಕು. ನೆಕ್ಸ್ಟ್ ಫಲವತ್, ಫಲವತ್ ಅಂತ ಅಂದಾಗ ಯಾವುದೋ ಒಂದು ಬೆನಿಫಿಟ್ ಇರಬೇಕು, ಯಾವುದೋ ಒಂದು ಉಪಯೋಗ ಇರಬೇಕು. ಇಲ್ಲಿ ಅಬಾಧಿತ ಅಂತಂದ್ರೆ ಬಾಧೆಯಾಗದ, ಬಾಧೆ ಅಂದ್ರೆ ಅದು ತಪ್ಪು ಅಂತ ಪ್ರೂವ್ ಮಾಡುವಂಥದ್ದು. ಯಾವುದೇ ಒಂದಾಗ್ಲಿ, ಉದಾಹರಣೆಗೆ ನಿಮ್ಮನ್ನೇ ಕೇಳ್ತೀನಿ, ಹಲವಾರು ಸರಿ ಜ್ಞಾನ ಬಾಧೆ ಆಗುವಂಥದ್ದು ಇರುತ್ತೆ. ಅಂದ್ರೆ ಯಾವುದೋ ಒಂದು ಹೇಳಿರುತ್ತೆ. ಉದಾಹರಣೆಗೆ ನೀವು ಅನ್ಕೋತೀರ, ಕಣ್ಣು ಮುಚ್ಕೊಂಡಿರ್ತೀರಾ ಅಂತ ಅನ್ಕೋಣ, ಏನೋ ಸ್ಮೆಲ್ ಬಂತು, ಓ ಮಲ್ಲಿಗೆ ಸ್ಮೆಲ್ಲು ಅಂತ ಹಿಂಗ್ ನೋಡ್ತೀರಾ, ಮಲ್ಲಿಗೆ ಇದೆ ಅಂತ ಅನ್ಕೋತೀರಾ, ಕೊಟ್ಟಿದ್ದೇನೋ ಮಲ್ಲಿಗೆ ಸ್ಮೆಲ್, ಆ ಮಲ್ಲಿಗೆ ಅಂತ ನೋಡ್ತೀರಾ, ಅದ್ ಮಲ್ಲಿಗೆ ಇರಲ್ಲ, ಪರ್ಫ್ಯೂಮ್ ಇರುತ್ತೆ, ಮಲ್ಲಿಗೆದೇ ಇರಬಹುದು, ಆದ್ರೆ ಮಲ್ಲಿಗೆ ಅಲ್ಲ, ಮಲ್ಲಿಗೆ ಸ್ಮೆಲ್ ಇತ್ತು. ಇದು ಪ್ರಮಾಣವನ್ನೇನೋ ಕೊಡ್ತು, ಆದ್ರೆ ವಸ್ತು ಜ್ಞಾನ ಬದಲಾಯ್ತು, ವಸ್ತು ಬದಲಾಯ್ತು. ನಾನು ಮಲ್ಲಿಗೆ ಅಂತ ಅನ್ಕೊಂಡಿದ್ದೆ, ಯಾವ್ದೋ ಪರ್ಫ್ಯೂಮ್ ಆಗಿ. ನಾನು ನೋಡ್ತೀನಿ, ಯಾವ್ದೋ ಒಂದು ನೋಡಿದಾಗ ಹಾವು ಅಂತ ಅನ್ಕೋತೀನಿ, ಅಯ್ಯೋ ಹಾವು ಅಂತ. ಆದ್ರೆ ವಸ್ತು ಕೊಟ್ಟಿದ್ದು ರೂಪ, ಮತ್ತೆ ಹೋಗಿ ಪರೀಕ್ಷೆ ಮಾಡಿ ನೋಡಿದಾಗ ಅಲ್ಲಿ ಏನಾಯ್ತು, ಅದು ಹಾವಲ್ಲ ಹಗ್ಗ ಅಂತ ಗೊತ್ತಾಯ್ತು. ಆದ್ರೆ ಅದನ್ನ ತೆಗಿಲಿಕ್ಕೆ ಏನಾಯ್ತು, ಕಣ್ಣು ಹೇಳಿದನ್ನ ಕಣ್ಣೇ ಸರಿ ಮಾಡ್ಬೇಕಾಯ್ತು, ಕಣ್ಣು ಹೇಳಿದನ್ನ ಕಿವಿ ಡಿಸ್ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೂಪ ಏನಿತ್ತು ರೂಪನೇ. ಅಂದ್ರೆ ಯಾವ ಒಂದು ಪ್ರಮಾಣ ಯಾವ ಒಂದು ವಿಷಯವಾದ ಜ್ಞಾನವನ್ನ ಕೊಡುತ್ತೋ ಅದನ್ನ ಇನ್ನೊಂದು ಪ್ರಮಾಣ ಇಲ್ಲ ಅಂತ ಹೇಳಕ್. ನಿಮ್ಗೆ ಉದಾಹರಣೆ ಕೇಳಿದ್ರೆ ಸ್ವರ್ಗ ಇದೆಯಾ ಇಲ್ವಾ?
ಸೈನ್ಸ್ ಪ್ರೂವ್ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ. ಸೈನ್ಸ್ ಡಿಸ್ಪ್ರೂವ್ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ. ಪುನರ್ಜನ್ಮ ಇದೆಯಾ ಇಲ್ವಾ? ನಾವು ಶ್ರದ್ಧಾಳುಗಳು ಹೇಳ್ತೀವಿ ಇದ್ದೇ ಇದೆ ಅಂತ. ಸೈನ್ಸ್ ಅವ್ರು ಕೇಳ್ತಾರೆ ಪ್ರೂವ್ ಮಾಡಿ ಅಂತ. ಎಲ್ಲ ಒಂದ್ ನಾಲ್ಕೈದು ಸ್ಟ್ಯಾಟಿಸ್ಟಿಕ್ಸ್ ಗಳಾಗಿದೆ, ಹಲವಾರು ರಿಸರ್ಚ್ ಗಳಾಗಿದೆ, ತೋರಿಸ್ತೀವಿ. ಆಯ್ತು, ಎಲ್ಲರಿಗೂ ಆಗತ್ತಾ ತೋರಿಸಿ ಅಂತಾರೆ. ಪ್ರೂವ್ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ. ಡಿಸ್ಪ್ರೂವ್ ಮಾಡಕ್ಕಾಗತ್ತಾ ಅವ್ರಿಗೆ? ಡಿಸ್ಪ್ರೂವ್ನು ಮಾಡಕ್ಕಾಗಲ್ಲ. ನಾವ್ ಯಾವ್ದೋ ದೇವರು ಅಂತ ನಾವೇನೋ ಹೇಳ್ತೀವಿ, ವೈಕುಂಠ ಇದೆ ಅಂತ. ವೈಕುಂಠ ಇದೆಯಾ ಇಲ್ವಾ? ನಮ್ಮನ್ ಕೇಳಿ ಕೈಲಾಸ ವೈಕುಂಠ ಯಾವುದೇ ಇಟ್ಕೊಳ್ಳಿ, ಇದೆಯಾ? ಏ ಇದೆ ಅಂತ ಹೇಳ್ತೀವಿ. ಪ್ರೂವ್ ಮಾಡ್ತೀರಾ? ಪ್ರೂವ್ ಮಾಡಕ್ಕಾಗಲ್ಲ. ಡಿಸ್ಪ್ರೂವ್ ಮಾಡಕ್ಕಾಗತ್ತಾ ಅವರು? ಮಾಡಕ್ಕಾಗಲ್ಲ. ಹಾ, ಅಂದ್ರೆ ಈ ಯಾವ ವಿಚಾರ ಇತ್ತು ವೇದದಲ್ಲಿ ಬಂದಾಗ ಅಥವಾ Vedanta ದಲ್ಲಿ ಬಂದಾಗ ಈ ಬಿಯಾಂಡ್ ಎವ್ರಿಥಿಂಗ್ ನ ವಿಚಾರವನ್ನ ಟೆಲಿಸ್ಕೋಪೇ ಆಗ್ಲಿ, ಮೈಕ್ರೋಸ್ಕೋಪೇ ಆಗ್ಲಿ, ಸ್ಟೆಥೋಸ್ಕೋಪೇ ಆಗ್ಲಿ, ಯಾವ ಸ್ಕೋಪ್ಗಳು ಕೂಡ ಇದರ ಸ್ಕೋಪ್ಗೆ ಬರೋದಿಲ್ಲ. ಈ ವಿಚಾರದಲ್ಲಿ ಬರುವಂತಹ ಸ್ಕೋಪ್ಗೆ ಯಾವುದು ಬರೋದಿಲ್ಲ. ವೇದ ಏನ್ ಹೇಳುತ್ತೋ ಅದೇ ಹೇಳಬೇಕು. ಹೇಗೆ ಕಣ್ಣು ಹೇಳಿದ್ದನ್ನ ಕಿವಿ, ಮೂಗು ಯಾವುದು ರಿಜೆಕ್ಟ್ ಮಾಡಕ್ಕಾಗಲ್ಲ, ಒಪ್ಪಿಕೊಳ್ಳೇಬೇಕು, ಯಾಕಂದ್ರೆ ಸತ್ಯ ಅದು. ಹಾಗೆ ವೇದ ಹೇಳೋದು ಸತ್ಯ. ಸೊ ವೇದ ಈ ವಿಚಾರದ ಫೀಲ್ಡ್ ಆಫ್ ಆಪರೇಷನ್ ಅಲ್ಲಿ ಅದೇ ಅದಕ್ಕೆ ಮಾಸ್ಟರ್. ಫಾರ್ಮ್ಸ್ ಅಂಡ್ ಕಲರ್ಸ್ಗೆ ಕಣ್ಣು ಮಾಸ್ಟರ್, ಸೌಂಡ್ಸ್ಗೆ ನಾಯ್ಸ್ಗೆ ಕಿವಿ ಮಾಸ್ಟರ್, ಟೇಸ್ಟ್ಗೆ ಟಂಗ್ ಮಾಸ್ಟರ್, ಹಾಗೆ ಬಿಯಾಂಡ್ಗೆ ಮತ್ತು ಬಿಹೈಂಡ್ಗೆ Veda master. There is no question about it. And ನೀವು ಕಣ್ಣಿನಿಂದ ಬಂದಿದ್ದನ್ನ ಹೇಗೆ ಕ್ವೆಶ್ಚನ್ ಮಾಡಲ್ಲ ಒಪ್ಕೋತಿರೋ ಹಾಗೆ ವೇದ ಅಂದ್ರೆ ಸತ್ಯವೇ. ಇದು ಬಿಲೀಫ್ ಅಲ್ಲ, ಬ್ಲೈಂಡ್ ಬಿಲೀಫ್ ಅಲ್ಲ, ಇದು ಒಪ್ಕೊಳ್ಳದೆ ಹೋದ್ರೆ ಮೂರ್ಖತನವೇ ಹೊರತು ಇನ್ಯಾವುದು. ಹಾಗಾಗಿ ವೇದ ಅಂತಂದಾಗ ಅಬಾಧಿತ. ವೇದದಲ್ಲಿ ಹೇಳಿದ್ದನ್ನ ಬೇರೆಯವರು ವ್ಯಾಲಿಡೇಟು ಮಾಡಕ್ಕಾಗಲ್ಲ, ಬೇರೆಯವರು ಡಿಸ್ಪ್ರೂವ್ನು ಡಿನೈಯು ಮಾಡಕ್ಕಾಗಲ್ಲ. ಇದನ್ನ ಅಬಾಧಿತ ಅಂತ ಕರೀತೀವಿ. Hope I answer.
ಹಾ, ಪ್ರಮೋದ್ ಸರ್.
ಹಾ
ನಾಗರಾಜ್ ಅಂತ, ನಾಗರಾಜ್ ಸುಬ್ರಹ್ಮಣ್ಯಂ ಅಂತ ಯೂಟ್ಯೂಬ್ ಅಲ್ಲಿ ಕೇಳಿದ್ದಾರೆ.
ಹಾ,
ನಾವು ಶ್ರುತಿ ಸ್ಮೃತಿ ಪುರಾಣ ಅಂತ ಶ್ಲೋಕ ಹೇಳ್ತೀವಲ್ಲ, ಅಲ್ಲಿ ಪುರಾಣ ಅಂದ್ರೆ ಬ್ರಹ್ಮಸೂತ್ರನ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ. ಶ್ರುತಿ ಸ್ಮೃತಿ ಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಅಂತ ಒಂದು ಟ್ರೆಡಿಷನಲ್ ಸಂಪ್ರದಾಯದಲ್ಲಿ ಬಂದಂಥದ್ದು. ಇಲ್ಲಿ ಶ್ರುತಿ ಅಂತ ಅಂದಾಗ ನಮ್ಗೆಲ್ಲರಿಗೂ ಗೊತ್ತು ವೇದ, ಉಪನಿಷತ್ತುಗಳು ಅದೆಲ್ಲವನ್ನ ತಿಳಿದಿತ್ತು. ಸ್ಮೃತಿ ಅಂತ ಅಂದಾಗ ಬರೀ ಭಗವದ್ಗೀತೆ ಅಲ್ಲ, ಯಾಕಂದ್ರೆ ಉಪನಿಷತ್ತು ಅಂತ ತಗೊಂಡಾಗ ಭಗವದ್ಗೀತೆ, ಸ್ಮೃತಿ ಅಂತ ತಗೊಂಡಾಗ ಬೇರೆ ಬೇರೆ ಸ್ಮೃತಿಯೂ ಇದೆ. ಯಾಜ್ಞವಲ್ಕ್ಯ ಸ್ಮೃತಿ, ಆಪಸ್ತಂಭ ಸ್ಮೃತಿ, ಮತ್ತೆ ಈ ಮನುಸ್ಮೃತಿ, ಈ ರೀತಿ ಹಲವಾರು ಸ್ಮೃತಿಗಳಿವೆ. ಸೊ ಅದೆಲ್ಲವನ್ನ ತಿಳಿದು ಪುರಾಣ ಅಂತ ಬಂದಾಗ ನಾವು ಯಾವ ಯಾವ್ದನ್ನ ಪುರಾಣ ಅಂತ ನಂಬಿದ್ದೀವಿ. ಭಾಗವತ ಪುರಾಣಗಳಿರ್ಬಹುದು, ವಿಷ್ಣು ಪುರಾಣ ಇರ್ಬೋದು, ಲಿಂಗ ಪುರಾಣ ಇರ್ಬೋದು, ಈ ಎಲ್ಲವೂ ಕೂಡ ಅಂದ್ರೆ ಅವರಿಗೆ ಶಂಕರಾಚಾರ್ಯರಿಗೆ ಯಾವುದೂ ಲಿಮಿಟ್ ಇಲ್ಲ, ಎಲ್ಲವನ್ನ ಇದೆ. ಆದ್ರೆ ಆ ಶ್ಲೋಕ ಯಾರು ಕಾಯಿನ್ ಮಾಡಿದ್ದಾರೆ ಅವರು ಬ್ರಹ್ಮಸೂತ್ರವನ್ನ ಹಾಕಿಲ್ಲ. ಇಲ್ಲಿ ಶ್ರುತಿ ಅಂದ್ರೆ ಉಪನಿಷತ್ತು ಅಥವಾ ವೇದ, ಸ್ಮೃತಿ ಭಗವದ್ಗೀತೆ ಮತ್ತು ಇನ್ನಿತರ ಸ್ಮೃತಿ ಗ್ರಂಥಗಳು, ಪುರಾಣ, ಪುರಾಣದ ಪುರಾಣ. ಆದರೆ ನಾವು ಟೆಕ್ನಿಕಲ್ ಆಗಿ ನೋಡಿದ್ರೆ ಪುರಾಣವೂ ಕೂಡ ಸ್ಮೃತಿಯೇ.
ಪುರಾಣವೂ ಕೂಡ ಸ್ಮೃತಿಯೇ. ಯಾಕೆಂದ್ರೆ ಸ್ಮೃತಿ ಅಂದ್ರೆ ಅರ್ಥ ಏನು ಅಂದ್ವಿ ನಾವು? ನೆನಪು ಮಾಡ್ಕೊಂಡು ಬರ್ದಿದ್ದು. ಸ್ಮೃತಿಯು ಪುರಾಣವೂ ಅಷ್ಟೇ, ನೆನಪು ಮಾಡ್ಕೊಂಡು ಬರ್ದಿದ್ದೆ. ಸೊ ಹಾಗಾಗಿ ಪುರಾಣವೂ ಕೂಡ ಸ್ಮೃತಿಯ ಕೆಳಗೆ ಬರುತ್ತೆ. ಆದ್ರೆ ಸ್ಕೀಮ್ ಆಫ್ ಥಿಂಗ್ಸ್ ಅಲ್ಲಿ ಪುರಾಣಕ್ಕೆ ಸ್ಮೃತಿಗಿಂತನೂ ಸ್ವಲ್ಪ ಮಟ್ಟಿನ ಕೆಳಗಿನ ಪ್ರಾಶಸ್ತ್ಯವನ್ನು ಕೊಟ್ಟಿದೆ. ಯಾಕಂದ್ರೆ ಹಲವಾರು ಸರಿ ಮ್ಯಾಗ್ನಿಫೈಯಿಂಗ್ ಆಗಿ ಕಥೆ ನಿಮ್ಗೆ ಏನೋ ಒಂದು ವಿಚಾರ ಹೇಳಲಿಕ್ಕೋಸ್ಕರ ಒಂದಷ್ಟು ಉತ್ಪ್ರೇಕ್ಷೆಗಳು ಹೆಚ್ಚು ನಡೆಯುತ್ತೆ, ತುಂಬಾ ಉತ್ಪ್ರೇಕ್ಷೆಗಳು ಬಂದಿರುತ್ತೆ. ಆದ್ರಿಂದ ಅದನ್ನ ಸ್ವಲ್ಪ ಕೆಳಗಿಳಿದೆ, ಬಟ್ ಅದನ್ನೂ ತಿಳಿದಿದ್ರು ಶಂಕರಾಚಾರ್ಯ. ಸೊ ಶ್ರುತಿ, ಸ್ಮೃತಿ, ಪುರಾಣ. ಧನ್ಯವಾದ. ಇನ್ಯಾವ್ದಾದ್ರು ಒಂದ್ ಅಥವಾ ಎರಡು ಪ್ರಶ್ನೆಯನ್ನ ತಗೋಬಹುದು. ಯಾರಿಗಾರು ಇದೆಯಾ ಪ್ರಶ್ನೆ? ಹ್ಯಾಂಡ್ ರೈಸ್ ಮಾಡ್ಬೋದು, ಅಥವಾ ಇಲ್ಲಿ ಸ್ನೇಹ ಮೇಡಮ್ ಅವ್ರಿಗೆ ಆಪ್ಷನ್ ಇದೆಯಾ ಹ್ಯಾಂಡ್ ರೈಸ್ ಮಾಡಕ್ಕೆ ಅಥವಾ ಅನ್ಮ್ಯೂಟ್ ಮಾಡ್ಕೊಳಕ್ಕೆ?
ಹ್ಯಾಂಡ್ ರೈಸ್ ಮಾಡೋದಕ್ಕೆ ಆಪ್ಷನ್ ಇದೆ. I can help them unmute.
ಹಾ, ಯಾರಿಗಾರು ಪ್ರಶ್ನೆ ಇದ್ರೆ ಕೈ ಎತ್ತಿ, ನಿಮ್ದು ಕಾರ್ನರ್ ಅಲ್ಲಿ ಮೋರ್ ಅಲ್ಲಿ ಇರುತ್ತೆ ನೋಡಿ, ಹ್ಯಾಂಡ್ ರೈಸ್ ಮಾಡಿ, ಆಗ ನಿಮ್ಮನ್ನ ಅನ್ಮ್ಯೂಟ್ ಮಾಡ್ತೀನಿ, ಪ್ರಶ್ನೆಯನ್ನ ಕೇಳಬಹುದು. ಯೂಟ್ಯೂಬ್ ನಲ್ಲಿ ಯಾರಿಗಾರು ಪ್ರಶ್ನೆ ಇದ್ರೆ ಅಲ್ಲಿ ಕೇಳಬಹುದು. ಹಾ, ಉಷಾ ರಾಣಿನವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ ನೋಡಿ ಮೇಡಮ್. ಸ್ನೇಹ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ತುಂಬಾ ಖುಷಿ ಆಗ್ತಿದೆ ಸರ್, ತಿರ್ಗಾ ನೀವು ಈ ತರ ಕ್ಲಾಸ್ ತಗೊಂಡಿರೋದಕ್ಕೆ. ಇವಾಗ ನೀವು ಗುರುಗಳು ಹೇಳಿದ್ರಲ್ವಾ, ಗುರುಗಳು ಅಂತ ನಾವು ಇವಾಗ ಒಬ್ರು ಗುರು ಅಂತ ಇದ್ರೆ ನಮ್ಗೆ ದಾರಿದೀಪ ಆಗ್ತಾರೆ ಅಂತ ಹೇಳ್ತಾರೆ. ಇವಾಗ ನೀವ್ ಹೇಳಿದ್ರಲ್ಲ, ಕೃಷ್ಣನೇ ನಾವು ಗುರು ಅಂತ ತಿಳ್ಕೊಂಡ್ರೆ ನಮ್ಗೆ ಒಂದು ದಾರಿದೀಪ ಆಗತ್ತೆ ಅಂತ. ಇವಾಗ ಅವ್ರನ್ನೇ ಗುರು ಅಂತ ತಗೊಂಬೋದಾ ನಾವು? ಅಥವಾ ಗುರುಗಳ?
ಖಂಡಿತವಾಗ್ಲೂ ತಗೋಬಹುದು. ಅದು ಎರಡು ರೀತಿಯಲ್ಲಿ ಇದೆ. ಇದು ನಾಳೆ ನಾಡಿದ್ರಲ್ಲೂ ಕೂಡ ಗುರು ಬಗ್ಗೆ ಹಲವಾರು ಸರಿ ಬರುತ್ತೆ. ತುಂಬಾ ಒಳ್ಳೆ ಪ್ರಶ್ನೆ. ಗುರು ಅಂತ ಅಂದಾಗ ಯಾರು ಅಂತ ಅಂದಾಗ ನಾವಾಗ್ಲೇ ಹೇಳ್ತೀವಿ. ಇಲ್ಲಿ ನಾವು ಮೂರು ಕಡೆಯಿಂದ ನಿಷ್ಕರ್ಷೆ ಮಾಡ್ತೀವಿ, ಗುರು ಮತ್ತು ಭಗವಂತ, ಗುರುವೇ ಭಗವಂತ ಮತ್ತು ಭಗವಂತನೇ ಗುರು ಅಂತ. ನಮ್ಮಲ್ಲಿ ಹಲವಾರು ಜನ ಭಗವಂತನೇ ಗುರು ಅಂತ ತಗೋಬಹುದಾ ಅಂತ. ಭಗವಂತನೇ ಗುರು ಅಂತ ತಗೋಬಹುದು, ಆದ್ರೆ ಯಾವ ತರ ತಗೊಂಡಿತ್ತು? ಜ್ಞಾನಪ್ರದಂ ಗುರು ಅಂದ್ರೆ, ಓ ನನಗೇನೋ ಕೃಷ್ಣ ಬಂದ್ ಹೇಳ್ತಾನೆ, ಕೃಷ್ಣ ಬಂದ್ ನಡೆಸ್ತಾನೆ, ದಾರಿ ದೀಪ ಆಗ್ತಾನೆ ಅನ್ನೋದು ನಿಮ್ಮ ನಂಬಿಕೆ. ಆದ್ರೆ ನಿಜವಾದ ಏನು? ಜ್ಞಾನಪ್ರದಂ ಗುರುಮೌ ಅಂದ್ರೆ ಭಗವದ್ಗೀತೆಯ ರೀತಿಯಲ್ಲಿ ಅವನು ಜ್ಞಾನವನ್ನು ಕೊಟ್ಟಾಗಿದೆ. ನೀವು ಕೃಷ್ಣನನ್ನ ಗುರುವಾಗಿ ಸ್ವೀಕರಿಸಬೇಕು ಅಂದ್ರೆ ಭಗವದ್ಗೀತೆಯಲ್ಲಿ ಹೇಳ್ದಂಗೆ ನಡೆಯೋದು. ಇದೇ ಕೃಷ್ಣನನ್ನ, ನೀವು ಇನ್ಯಾರು ಬೇಕಿಲ್ಲ. ಭಗವದ್ಗೀತೆಯಲ್ಲಿ ಏನ್ ಹೇಳಿದೆ ಆ ರೀತಿ ನೀವು ನಡೀತೀನಿ, ನನ್ನ ಜೀವನಕ್ಕೆ ಮಾರ್ಗದರ್ಶಿ ದಾರಿದೀಪ ಯಾವ್ದು ಭಗವದ್ಗೀತೆ ಅಂತ ನೀವು ಇಟ್ಕೊಂಡ್ರೆ ನೀವು ಕೃಷ್ಣನ ಶಿಷ್ಯರೇ. ಭಗವದ್ಗೀತೆ ಅಂದ್ರೆ ಭಗವಾನ್ ಉವಾಚ, ಶ್ರೀಕೃಷ್ಣನೇ ನಿಮಗೆ ಹೇಳ್ತಾ ಇರೋದು. ಅದು ಅರ್ಜುನನಿಗೆ ಮಾತ್ರ ಅಲ್ಲ, ನಮಗೆ ನಿಮಗೆ ಎಲ್ಲರಿಗೂ ಹೇಳಿರುವಂಥದ್ದು. ಆ ರೀತಿಯಲ್ಲಿ ಕೇಳ್ಕೊತಾ ಗುರುವಿನ ವಾಕ್ಯವನ್ನ ಒಂದು ಆ ಕಡೆ ಈ ಕಡೆ ನೋಡ್ದಲೆ ಫಾಲೋ ಮಾಡೋ ರೀತಿಯಲ್ಲಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಫಾಲೋ ಮಾಡ್ತೀರಾ? ಖಂಡಿತ. ಹಾಗಂತ ದೇವರೇ ಬರ್ತಾನೆ ಅಂತ ಅನ್ಕೊಂಡು ಕಣ್ಣು ಮುಚ್ಕೊಂಡ್ ಕಾದ್ರೆ ಹಲವಾರು ಸರಿ ಮಿಸ್ ಮಾಡ್ಕೋತೀವಿ. ಯಾಕಂದ್ರೆ ಅವ್ನು ಹೇಳ್ತಾನೆ, ನಾನು ಆಗ್ಲೇ ಕೊಟ್ಟಾಗಿದೆಯಪ್ಪ, ನೀನ್ ಏನ್ ಕೇಳ್ತಿದ್ದೋದನ್ನ ಎಲ್ಲವನ್ನ ನಾನು ಕೊಟ್ಟಿದ್ದೀನಿ, ಮತ್ತೆ ಯಾಕೆ ನೀನ್ ಕೇಳ್ತೀಯ, ಕೊಟ್ಟಿರೋದನ್ನ ಮತ್ತೆ ಕೇಳ್ತಿದ್ಯಾ ಅಂತ ಅಂತಾನೆ. ಸೊ ಹಾಗಾಗಿ ಭಗವಂತನನ್ನು ಕೂಡ ನೀವು ಕೇಳಬಹುದು.
ಭಗವಂತನನ್ನೇ ಗುರುವಾಗಿ ಸ್ವೀಕರಿಸಬಹುದು. ಆದ್ರೆ ಭಗವಂತ ತನ್ನ ವಾಣಿಯ ಮೂಲಕ ಆಗ್ಲೇ ಬಂದಾಗಿದೆ. ಭಗವಂತನ ವಾಣಿಯೇ ಭಗವದ್ಗೀತೆ, ಭಗವಂತನ ಉಸಿರೇ ವೇದ. ಸೊ ಹಾಗಾಗಿ ಅದನ್ನ ಫಾಲೋ ಮಾಡೋದು ಗ್ರೇಟ್. ಬಟ್ ಅದನ್ನ ಭಗವದ್ಗೀತೆನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಶ್ಲೋಕಗಳಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಬ್ಬ ಲಿವಿಂಗ್ ಗುರು ಇದ್ರೆ ಒಳ್ಳೇದು. ಜೀವಂತ ಗುರು ಇದ್ದಾಗ ಅದನ್ನ ಅರ್ಥೈಸ್ಕೊಂಡು ಅದರಲ್ಲಿ ಇರುವಂತಹ ಅರ್ಥವನ್ನ ಸರಿಯಾಗಿ ತಿಳ್ಕೊಂಡು ಅದರ ರೀತಿಯಲ್ಲಿ ನಡೀತಾ ಹೋದಾಗ ನಮ್ಮ ಜೀವನಕ್ಕೆ ಒಂದು ದಾರಿದೀಪ ಸಿಗುತ್ತೆ. ಸೊ ಆ ತರ ತಗೊಂಡು ಒಳ್ಳೇದು. ರವಿ ಪ್ರಸಾದ್.
ಹಾ, ಪ್ರಮೋದ್ ಸರ್.
ನಮಸ್ಕಾರ.
ಹಾ, ನಮಸ್ಕಾರ.
ನಮಸ್ಕಾರ. ತುಂಬಾ ಸಂತೋಷ ಆಗ್ತಿದೆ ನಿಮ್ಮ ಹತ್ರ ಮಾತಾಡಿ. ತುಂಬಾ ಚೆನ್ನಾಗಿತ್ತು. ಒಂದ್ ಸರಳ ಪ್ರಶ್ನೆ ಇದು. ಶಂಕರಾಚಾರ್ಯರ ನಿರ್ವಾಣ ಷಟಕಂ ಬಗ್ಗೆ ಕೇಳಿದ್ದೀನಿ, ಮಾಯಾ ಪಂಕಜಂ ಬಗ್ಗೆ ಕೇಳಿದ್ದೀನಿ. ಈಗ ತತ್ವಬೋಧದಲ್ಲಿ ನಾವು ಏನು ಅನ್ನೋದನ್ನ ನಿರ್ವಾಣ ಷಟ್ಕಮಲ್ಲಿ ಹೇಳಿದ್ದಾರೆ. ಆಮೇಲೆ ನಾವು ಏನಲ್ಲ ಅನ್ನೋದನ್ನ ಮಾಯಾ ಪಂಚಕದಲ್ಲಿ ಹೇಳಿರ್ಬೋದು. ಬಟ್ ಅದಕ್ಕೆ ಹೇಗೆ ಎರಡನ್ನು ನಾವು ಬೇರ್ಪಡೆ ಮಾಡಿ ನಾವು ಅಲ್ಲದನ್ನ ಹೆಂಗೆ ನಾವು ಅರ್ಥ ಮಾಡ್ಕೊಬೇಕು, ಹೆಂಗೆ ನಾವು ರಿಯಲೈಸ್ ಮಾಡ್ಕೊಬೇಕು ಅನ್ನೋದನ್ನ ತತ್ವಬೋಧದಲ್ಲಿ ತಿಳಿಸಿದಾರ ಅಥವಾ ಇಲ್ದೇ ಇದ್ರೆ ದಯವಿಟ್ಟು ನೀವು ಸರಳವಾಗಿ ತಿಳಿಸ್ಬೇಕಾಗಿ ಕೇಳ್ಕೊಂತೀನಿ.
ಶಂಕರಾಚಾರ್ಯರು ಹಲವಾರು ಪ್ರಕರಣ ಗ್ರಂಥಗಳನ್ನ ಬರೆದಿದ್ದಾರೆ, ಭಾಷ್ಯಗಳನ್ನ ಬಿಟ್ಟು. ಅಂದ್ರೆ ಭಗವದ್ಗೀತೆ ಭಾಷ್ಯ, ಉಪನಿಷತ್ತಿನ ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ, ಪ್ರಸ್ಥಾನತ್ರಯ ಭಾಷ್ಯವನ್ನ ಬಿಟ್ಟು ಹಲವಾರು ಗ್ರಂಥಗಳನ್ನ, ಹಲವಾರು ಪ್ರಕರಣ ಗ್ರಂಥಗಳನ್ನ, ಹಲವಾರು ಸ್ತೋತ್ರ ಸಾಹಿತ್ಯವನ್ನ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೌಂದರ್ಯ ಲಹರಿ ಇರಬಹುದು, ನಿರ್ವಾಣ ಷಟ್ಕ, ಈ ತರ ಹಲವಾರುಗಳನ್ನ, ಭಜಗೋವಿಂದಂ ಇರ್ಬೋದು, ಇಂಥದನ್ನೆಲ್ಲ ಹಲವಾರು ಬರೆದಿದ್ದಾರೆ. ಹಲವಾರದ್ರಲ್ಲಿ ಒಂದು Tattvabodha, ಇನ್ನೊಂದು ಆತ್ಮಬೋಧ ಅಂತ ಇದೆ. ಆ ಎರಡು ಬೇರೆ ಬೇರೆ. ಅಪರೋಕ್ಷಾನುಭೂತಿ, ವಾಕ್ಯವೃತ್ತಿ, ಈ ರೀತಿ ಹಲವಾರಿದೆ. ಈಗ ಅವ್ರು ಕೇಳಿದಂಥದ್ದು ಎರಡು ಪ್ರಶ್ನೆ ಕೇಳಿದ್ರು, ಅಂದ್ರೆ ಎರಡನ್ನ ಅವರು ಆಗ್ಲೇ ಕೇಳಿರುವಂತದ್ದು. ಒಂದು ನಿರ್ವಾಣ ಷಟ್ಕ, ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ಶಿವೋಹಂ ಶಿವೋಹಂ ಅಂತ ಬರುವಂತಹ ಆರು ಕವಿತೆಗಳ ಅಥವಾ ಆರು ಶ್ಲೋಕಗಳ ಗುಚ್ಛವನ್ನು ಹೊಂದಿ ನಾನು ಯಾರಲ್ಲ, ನಾನು ಯಾರು. ಇನ್ನೊಂದು ಮಾಯಾ ಪಂಚಕ ಅಂತ ಹೇಳಿ, ಮಾಯೆ ಅಂದ್ರೇನು, ಜಗತ್ತು ಅಂದ್ರೇನು, ಈ ಎಲ್ಲದರ ತೋರಿಕೆಯ ಹಿಂದೆ ಇರುವಂತಹ ಸತ್ಯ ಏನು, ಅದನ್ನ ಮಾಯಾ ಪಂಚಕದಲ್ಲಿ ಹೇಳಿದ್ರು. ಈಗ ತತ್ವಬೋಧದಲ್ಲಿ ಅದು ಹೇಳಿದ್ಯಾ. Tattvabodha ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಬೋಧ ಅಂದ್ರೆ ನಾಲೆಜ್, ತತ್ವ ಅಂದ್ರೆ ರಿಯಾಲಿಟಿ ಅಂತ. ರಿಯಾಲಿಟಿ ಅಂತಂದಾಗ ನಾನು ಅದು ಎರಡು ಹೇಳಿದೆ, beyond and behind, outside and inside, ಹೊರಗಿನ ಮತ್ತು ಒಳಗಿನ ಸತ್ಯದ ಜ್ಞಾನ. ಹಾಗಾಗಿ ತತ್ವಬೋಧದಲ್ಲಿ ನೀವು ಏನನ್ನ ಬಯಸ್ಕೊಂಡು ಬಂದಿದ್ರು ಅದು ಸಿಗತ್ತೆ. ನೀವು ಯಾರಲ್ಲ ಅನ್ನೋದನ್ನು ತಿಳ್ಕೊಂಡು ನೀವು ಯಾರು ಅನ್ನೋದನ್ನು ಕಂಡ್ಕೋತೀರಾ. ಕಣ್ಣು ಮುಂದೆ ಕಾಣಿಸ್ತಾ ಇರುವಂತಹ ಜಗತ್ತು ನಿಜವಾಗ ಅದರ ಸತ್ಯತೆ ಏನು ಅನ್ನೋದನ್ನು ತಿಳ್ಕೊತೀರಾ. ಹಾಗಾಗಿ ನಿಮಗೆ ಮಾಯಾ ಪಂಚಕದಲ್ಲಿರಬಹುದು, ಅದರಲ್ಲಿರುವಂತಹ ವಿಚಾರ, ನಿರ್ವಾಣ ಷಟ್ಕದಲ್ಲಿರುವಂತಹ ವಿಚಾರ, ಭಜಗೋವಿಂದಮ್ಮಲ್ಲಿರುವಂತಹ ವಿಚಾರ, ಉಪನಿಷತ್ತುಗಳಲ್ಲಿ ಎಲ್ಲೆಲ್ಲ ಕಡೆ ಇರುವಂತಹ ವಿಚಾರಗಳನ್ನ ಸೂತ್ರ ರೂಪದಲ್ಲಿ, ಅಲ್ಲೆಲ್ಲ ಅದನ್ನೇ ಎಕ್ಸ್ಟೆನ್ಸಿವ್ ಸ್ಟಡಿ ಆಗಿರುತ್ತೆ, ಆದ್ರೆ ಇಲ್ಲಿ ಸೂತ್ರ ರೂಪದಲ್ಲಿ ಅದೆಲ್ಲವನ್ನ ತಿಳಿಸುತ್ತೆ. ಹಾಗಾಗಿ Tattvabodha ಎಲ್ಲರಿಗೂ ಕೂಡ, ತುಂಬಾ ತಿಳಿದಂತಹ ವಿದ್ವಾಂಸರಿಗೆ ಮತ್ತೆ ಒಂದು ರಿವಿಷನ್ ತರ, ಅರ್ಧಂಬರ್ಧ ತಿಳಿದಂಥವ್ರಿಗೆ ಕ್ಲಾರಿಫಿಕೇಶನ್.
ಈಗ ಶುರು ಮಾಡ್ತಾ ಇರೋರಿಗೆ ಫೌಂಡೇಶನ್ ರೀತಿಯಲ್ಲಿ Tattvabodha is the best book to start, to revise and to get clarified. ಹಾಗಾಗಿ ಯಾಕೆಂದ್ರೆ ಹಲವಾರು ಜನ ಎಷ್ಟೆಲ್ಲ ತಿಳ್ಕೊಂಡವ್ರನ್ನ ಕೇಳಿದೀನಿ, ಎಷ್ಟೆಲ್ಲ 15-20 ವರ್ಷ ಎಲ್ಲ ಸಾಧನೆ ಮಾಡಿ Vedanta ಎಲ್ಲ ಮಾಡಿರ್ತಾರೆ. ನಾನು ಸುಮ್ಮನೆ ಕೇಳ್ತೀನಿ, ಆತ್ಮ ಅಂದ್ರೆ ಏನು ಅಂತ. ಆತ್ಮ ಅಂದ್ರೆ ಬಾಯಲ್ಲಿ ಹೇಳಕ್ಕಾಗಲ್ಲಪ್ಪ, ಇದು ಅದೆಲ್ಲ ಹೇಳಕ್ಕಾಗಲ್ಲ. Tattvabodha ಓದಿ ಸಾಕು, ನೀವು ಹೋಗೋರ್ಗೆ ಹೇಳ್ಕೊಡ್ತೀರಾ. Tattvabodha ತಿಳ್ಕೊಳ್ಳಿ, ನೀವ್ ಹೇಳ್ತೀರಾ ಆತ್ಮ ಅಂದ್ರೆ ಏನು, ನಿಜ ಅಂದ್ರೆ ಏನು, ಸತ್ಯ ಅಂದ್ರೆ ಏನು, ಹೀಗೆ ಅಂತ ಹೇಳುವಂತ ಆ ಶಕ್ತಿಯನ್ನ, ಆ ದೃಢತೆಯನ್ನ ಕೊಡುವಂತಹ, ನಿಶ್ಚಯ ನಿಖರತೆಯನ್ನ ಕೊಡುವಂತಹ ಗ್ರಂಥ ಅಂದ್ರೆ Tattvabodha. ಸೊ ಹಾಗಾಗಿ ಈ ಒಂದು ಉಪನ್ಯಾಸ ಮಾಲಿಕೆಗೆ, ಈ ಒಂದು ಕೋರ್ಸ್ಗೆ, ಈ ಒಂದು ಕ್ಲಾಸ್ಗೆ ಎಲ್ಲರೂ ಕೂಡ ಬಂದಿದ್ದೀರಿ, ಎಲ್ಲರೂ ಕೂಡ ಅದ್ಭುತವಾಗಿ ಭಾಗವಹಿಸ್ತಾ ಇದ್ದೀರಾ. ನಾಳೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಜನ ಹೆಚ್ಚು ಆಸಕ್ತಿಯಿಂದ, ಉತ್ಸಾಹದಿಂದ ಇದಕ್ಕೆ ಭಾಗವಹಿಸಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸೋಣ. ಇನ್ನು ಏನೇ ಪ್ರಶ್ನೆಗಳಿರ್ಲಿ, ನಿಮ್ಗೆ ಪ್ರಶ್ನೆಗಳಿದ್ರೆ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಪ್ರಶ್ನೆಗಳನ್ನ ಹಾಕಿ, ಯೂಟ್ಯೂಬ್ ನಲ್ಲಿ ಪ್ರಶ್ನೆಗಳನ್ನ ಹಾಕಿ. ನಿಮ್ಗೆ ಯಾರಿಗಾರು ಈ ಕ್ಲಾಸ್ ಅಷ್ಟೊಂದು ಇನ್ನೂ ಸ್ವಲ್ಪ ಸರಿಯಾಗಿ ಅರ್ಥ ಆಗ್ಬೇಕು ಅಂದ್ರೆ ಮತ್ತೆ ಮತ್ತೆ ಯೂಟ್ಯೂಬ್ ನಲ್ಲಿ ಹೋಗಿ ಆ ಯೂಟ್ಯೂಬ್ ನಲ್ಲಿ ವಿಡಿಯೋ ನೋಡುವಂಥದ್ದು, ಅರ್ಥ ಮಾಡುವಂಥದ್ದು, ಅಲ್ಲಿ ಮತ್ತೆ ಏನೋ ಪ್ರಶ್ನೆ ಬಂತು ಅಂದ್ರೆ ನನಗೆ ಕೇಳುವಂಥದ್ದು. ಯಾವಾಗ್ಲಾಗ್ಲಿ ನಮ್ಮ ಫೋನ್ಗೆ ನೀವು ಮೆಸೇಜ್ ಮಾಡಿದ್ರೆ ಅದಕ್ಕೆ ರೆಸ್ಪಾಂಡ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ನಾಳೆ ಇನ್ನಷ್ಟು ಉತ್ಸಾಹದಿಂದ ಬಂದು ತತ್ವಬೋಧದ ಮಂಗಳಾಚರಣೆ ಎಷ್ಟೇ ಆಗಿದೆ, ತತ್ವಬೋಧಕ್ಕೆ ಪ್ರವೇಶವನ್ನ ಮಾಡೋಣ ಅಂತ ಹೇಳ್ತಾರೆ.